ದೇಹದ ಮೇಲೆ ಪ್ರೇಮ ಇದೆಯೇ, ಯೋಗಾಸನ ಮಾಡು. ಉಸಿರಿನ ಮೇಲೆ ಪ್ರೀತಿ ಇದೆಯೇ, ಪ್ರಾಣಾಯಾಮ ಮಾಡು. ಆತ್ಮದ ಮೇಲೆ ಪ್ರೀತಿ ಇದೆಯೇ, ಧ್ಯಾನ ಮಾಡು. ಇನ್ನೊಂದು ಮೋಕ್ಷದ ಮೇಲೆ, ಪರಮಾತ್ಮನ ಮೇಲೆ ಆಸೆ ಇದೆಯೇ, ಸಮರ್ಪಣೆ ಮಾಡು ಅಂತ. ಅವರು ಯೋಗ ಅಂತ ಬಳಸಿದ್ರು ವರ್ಡು, ನಾನು ಯೋಗಾಸನ ಅಂದೆ ಅಷ್ಟೆ. ಯೋಗಕ್ಕೆ ಮತ್ತೆ ಯೋಗಾಸನಕ್ಕೆ ವ್ಯತ್ಯಾಸ ಯಾರಿಗಾದ್ರೂ ಗೊತ್ತಾ? ಯೋಗಾಸನ ಅಂದ್ರೆ ನಾವು ದೇಹಕ್ಕೆ ಮಾಡ್ತೀವಲ್ಲ ಈ ಆಸನಗಳು, ಅವು ಯೋಗಾಸನ. ಇವು ಎಲ್ಲದೂ ಕೂಡಿದರೆ ಯೋಗ. ಹಾಗಾಗಿ ನಾವು ಯೋಗ ಮಾಡ್ತೀವೋ ಯೋಗಾಸನ ಮಾಡ್ತೀವೋ ಅನ್ನೋದು ನಮಗ್ ಗೊತ್ತಿರ್ಬೇಕು. ನಾವು ಯೋಗಾಸನ ಮಾಡಿದ್ರೆ ಬರೀ ದೇಹಕ್ಕೆ ಅಷ್ಟೇ ಆಯ್ತು, ನಾವು ಯೋಗ ಮಾಡಿದ್ರೆ ಪರಿಪೂರ್ಣ ಆಯ್ತು. ಹಾಗಾಗಿ ಇದನ್ನ ಯೋಗಾಸನ ದಿನ ಅಂತ ಕರೆದಿಲ್ಲ, ವಿಶ್ವ ಯೋಗ ದಿನ ಅಂತ ಕರೆದಿದ್ದಾರೆ. ದೇಹ ಎಷ್ಟು ಮುಖ್ಯನೋ ನಮ್ಮ ಮನಸ್ಸು ಅಷ್ಟೇ ಮುಖ್ಯ. ದೇಹಕ್ಕೆ ಶಕ್ತಿ ಇದೆ ಅಂತೀವಿ, ದೇಹಕ್ಕಿಂತನೂ ಜಾಸ್ತಿ ಶಕ್ತಿ ಮನಸ್ಸಿಗಿದೆ. ಒಪ್ಕೊಳ್ತೀರಾ? ದೇಹ ಏನ್ ಸರ್ ಹಿಂಗಂತೀರಿ, ದೇಹ ಮನಸ್ಸು ಮಾಡಿದ್ರೆ ಒಂದ್ ಐವತ್ತು ಕೆಜಿ ನೂರು ಕೆಜಿ ಹೊತ್ಕೊಂಡು ಹೋಗ್ಬೋದು, ಮನ್ಸು ಮಾಡಿದ್ರೆ ಏನ್ ಹೊತ್ಕೊಂಡು ಹೋಗತಿ? ಮನ್ಸಿಂದ ಹೊರಸ್ಬಿಟ್ರಪ್ಪ ನೋಡ್ತೀನಿ ಅಂತ ನೀವು ಹೇಳ್ಬೋದು, ಹೌದಾ ಅಲ್ಲ? ಆದ್ರೆ ಫಸ್ಟ್ ಮನಸ್ಸು ನಿರ್ದೇಶನ ಕೊಡ್ಲಿಲ್ಲ ಅಂದ್ರೆ ದೇಹ ಆ ಕೆಲಸ ಮಾಡಲ್ಲ. ನೀನು ನೂರು ಕೆ ಜಿ ಹೊತ್ಕೊಂಡು ಹೋಗ್ಬೋದು, ಒಳ್ಳೆ ಕೆಲಸ ಮಾಡ್ಬೋದು ಅಥವಾ ಕೆಟ್ಟ ಕೆಲಸ ಮಾಡ್ಬೋದು. ನೀನು ಒಳ್ಳೆ ಕೆಲಸ ಮಾಡು ಅಂತ ಹೇಳೋದು ಯಾವುದು?